ನೋಡ್ರಿ, ಏಳನೇ ಮೈಲಿಗಲ್ಲಿನ ಚಟುವಟಿಕೆ ಇದು. ನೂರ ನಲವತ್ತೆಂಟು ಮೆಟ್ಟಿಲು ಸಂಖ್ಯೆ. ಈ ಚಟುವಟಿಕೆ ನಿಮ್ಗೆ ಈಗ ಬಂದೈತೆ. ಮಣಿ ಸರ ಎಣಸೋದು. ಮಣಿ ಸರದೊಳಗೆ ಮಣಿಗಳ್ನ ಎಣಸ್ಬೇಕು. ಏನು ಮಣಿಗಳು ಎಣಸೋದು.
ಎರಡು ಮೂರು ನಾಲ್ಕು
ಈಗ ನೋಡ್ರಿ, ಇಲ್ಲಿ ಏನಂದಾರ, ಒಂದನೇ ಚಟುವಟಿಕೆ ಏನಂದಾರ, ನಲವತ್ತೆಂಟು ಮಣಿಗಳ್ನ ಎಣಸ್ಬೇಕು. ಯಾರು ಮಾತಾಡಾರ ನೋಡ್ರಿ ಇಲ್ಲಿ, ಹತ್ತತ್ತರಂಗೆ ಎಣಸಮ್ಮಿ,
ಇಪ್ಪತ್ತು, ಮೂವತ್ತು, ನಲವತ್ತು, ನಲವತ್ತು,
ಜೋರಾಗಿ ಹೇಳು. ಮ್ಯಾಲೆ ಎಷ್ಟು ಎಣಸ್ಬೇಕು?
ಎಂಟು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು.
ಹಾಂ ಹ್ಞೂ ನಲ್ವತ್ತೆಂಟಕ್ಕೆ ಕ್ಲಿಪ್ ಹಾಕು. ಈ ನಲವತ್ತೆಂಟು ಮಣಿಗಳು ತಗೊಂಡ್ಯಾ, ಇವನ್ನ ಆರಾರು ರಂಗ ಗುಂಪು ಮಾಡ್ಕೊಂತ ಹೋಗು. ಆರಾರು ಈ ಕಡೆಲಿದ್ದ ಆರಾರು ರಂಗ.
ಒಂದು, ಎರಡು, ನಾಲ್ಕು, ಆರು.
ಏಯ್, ಯಾರಲ್ಲಿ ಮಾತಾಡೋದು? ಆರಾರು ಎಣಿಸಿ ಕರೆಕ್ಟ್. ಹ್ಞೂ ಜೋರಾಗಿ ಹೇಳು, ಅವ್ರಿಗೆಲ್ಲರಿಗೆ ಕಾಣ್ಬೇಕಿಲ್ಲ. ಆರು ಎಣಿಸಿದ್ ಕರೆಕ್ಟ್ ಕರೆಕ್ಟ್ ಎಣಿಸ್ಯಾಳಿಲ್ಲ ಈಕಿ. ಹ್ಞೂ ಹ್ಞೂ
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು.
ಇತ್ತತ್ತು ಪಾಪಿ. ಹ್ಞೂ ಹ್ಞೂ ಇತ್ತತ್ತು ಕೊಡ ಕೊಡ ಆಕಿ ಕೈಯಾಗ ತೆಗಿ ತೆಗಿ
ಒಂದು, ಎರಡು, ನಾಲ್ಕು, ಐದು, ಆರು.
ಏ, ಏನು ಮಾಡಕತ್ತಿ ನೋಡ್ರಿ, ಆಕಿ ಏನು ಮಾಡಕತ್ತಾಳ? ಮಣಿ ಸರ ಎಣ್ಸಾಕತ್ತಾಳ.
ಎರಡು,
ಎಣಿಸ್ಯಾಳ, ನಲ್ವತ್ತೆಂಟು ಮಣಿಗಳನ್ನ ಎಣಿಸ್ಯಾಳ.
ಐದು, ಆರು.
ಈಗ ಆರಾರು ರಂಗ ಎಣಿಸಿ ಎಣಿಸಿ ಕ್ಲಿಪ್ ಹಾಕಕತ್ತಾಳ. ಅದಕ್ಕ ಎಷ್ಟೆಷ್ಟು ರಂಗ ಎಣಿಸಿ ಕ್ಲಿಪ್ ಹಾಕಕತ್ತಾಳ?
ಆರು,
ಹಾ ನೋಡ್ರಿ, ಎಷ್ಟು ಗುಂಪು ಮಾಡ್ತಾಳ ನೋಡ್ರಿ.
ನಾಲ್ಕು,
ಪುಸ್ತಕದಾಗ ಬಂದೈತೆ ಅದು ಚಟುವಟಿಕೆ, ನಿಮ್ಮ ಅಭ್ಯಾಸ ಪುಸ್ತಕದೊಳಗ. ಕೂಡವಿ ಕೂಡು, ಏನ ಕೂಡು, ಓಡಾಡ್ಬೇಡ,
ಒಂದು, ಎರಡು, ನಾಲ್ಕು, ಐದು, ಆರು.
ಕುಂದ್ರು. ನೀ ಬುಕ್ಕ ತೆಗಿ, ಮಾಡು ಲೆಕ್ಕ ಮಾಡು.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು.
ಆರಾರು ರಂಗ ಎಣ್ಸಕತ್ತೀಯ? ಹ್ಞೂ
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು.
ಆರು ಕರೆಕ್ಟ್ ಆತ, ಆರು. ಹಾಂ, ಎಷ್ಟು ಗುಂಪು ಅದು ಎಣಸವು? ಎಣಸ ಆ ಕಡ್ಲಿದ್ದ. ಹಾಂ, ಈ ಕಡ್ಲಿದ್ದಾರ ಎಣಸ್ ನಡೀತೈತಿ, ಆ ಕಡ್ಲಿದ್ದ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು.
ಈಗ ನಲವತ್ತೆಂಟು ಮಣಿಗಳನ್ನ ಆರಾರು ರಂಗ ಭಾಗ ಮಾಡಿದಾಗ ಎಷ್ಟು ಗುಂಪಾದವು?
ಎಂಟು.
ಎಂಟು ಗುಂಪಾದವು ಇಲ್ಲ ಈಗ? ಹಾಂ, ಈಗ ನೀವು ಎಂಟು ಬರಿಬೇಕು ಇದ್ರೊಳಗೆ. ಎಂಟು ಎಂಟು ಗುಂಪಾದವು ಅಂತೇಳಿ ಎಂಟು ನಂಬರ್ ಬರೀರಿ ಇಲ್ಲಿ. ಬರೀತೀರಾ? ಎಷ್ಟು ಉಳ್ದಾವ ಇಲ್ಲೇ? ನಲವತ್ತೆಂಟು ಆರಾರು ರಂಗ ಗುಂಪು ಮಾಡಿಂದ ಉಳ್ದಿಲ್ಲ, ಉಳ್ದಿಲ್ಲ, ಜೀರೋ.
ಜೀರೋ.
ಹೌದಿಲ್ಲ, ಉಳ್ದಿಲ್ಲ. ಈಗ ಇನ್ನೂ ಒಂದು ಚಟುವಟಿಕೆ ಮಾಡೋಣ. ಇನ್ನೂ ಒಂದು ಇನ್ನೂ ಒಂದು ನಂಬರ್ ಹೇಳ್ತೀನಿ. ಇವು ಕ್ಲಿಪ್ ತೆಗ್ದ ಡಬ್ಬಿಗೆ ಹಾಕೋಣ.
ಐದು.
ಇನ್ನೂ ಒಂದು ಹೇಳ್ತೀನಿ.